ನಮಸ್ಕಾರ ಸ್ನೇಹಿತರ, ಇಲ್ಲಿ ಪಾಪಮ್ಮಜ್ಜಿ ಕಥೆಯನ್ನ ಮುಗಿಸೋದಕ್ಕೆ ಅರುಂಧತಿ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯ ಆ ಮನೇನ ಒಂದುಗೂಡಿಸ್ಬೇಕು, ಆ ಮನೆ ಖುಷಿಯಾಗಿರ್ಬೇಕು, ಸಂಭ್ರಮದಿಂದ ಇರಬೇಕು, ಎಲ್ಲರೂ ಕೂಡ ಖುಷಿ ಖುಷಿಯಿಂದ ನಗ್ನಗ್ತಾ ಇರಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾಳೆ. ಅದೇ ಒಂದು ಕಾರಣಕ್ಕೋಸ್ಕರನೇ ಆಕೆ ತುಂಬಾನೇ ಪ್ರಯತ್ನ ಪಡ್ತಿದ್ದಾಳೆ. ಈ ಕಡೆ ಪಾಪಮ್ಮಜ್ಜಿಗೂ ಕೂಡ ನಂಬಿಕೆ ಬಂದದ, ಇಲ್ಲಿ ಸಾಹಿತ್ಯನೇ ಮನೆ ಬೆಳಗೋದಕ್ಕೆ ಸಾಧ್ಯ, ಖಂಡಿತ ಸಾಹಿತ್ಯ ಈ ಮನೆನ ಬಂಗಾರ ಮಾಡ್ತಾಳೆ, ಮನೆನ ಬೆಳಗ್ತಾಳೆ ಅಂತ ಹೇಳಿ ಅವ್ರಿಗೂ ಕೂಡ ಧೈರ್ಯ ಬಂದದ. ಅದಕ್ಕೆ ಸರಿಯಾಗಿ ಇಲ್ಲಿ ಅನುರಾಧ ಟೀಚರ್ ಕೂಡ ಪಾಪಮ್ಮಜ್ಜಿ ಹತ್ರ, ನೀವೇನು ಯೋಚನೆ ಮಾಡಬೇಡಿ ಪಾಪಮ್ಮ, ಖಂಡಿತವಾಗ್ಲೂ ಸಾಹಿತ್ಯ ನಾನು ಪಾಠ ಮಾಡಿರ್ತಕ್ಕಂಥ ಹುಡುಗಿ, ಆ ಹುಡುಗಿಗೆ ಜೀವನ ಅನುಭವ ತುಂಬ ಚೆನ್ನಾಗಿದೆ, ಖಂಡಿತ ಅವಳು ಆ ಮನೇನ ಕಾಪಾಡ್ಕೋತಾಳೆ, ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ, ಎಲ್ಲ ನಗು ಕೂಡ ಆ ಮನೆಯಲ್ಲಿ ನೆಲೆಸುತ್ತೆ, ಆ ರೀತಿ ಆಗೇ ಆಗತ್ತೆ, ಆ ವಿಶ್ವಾಸನ ಇಡಿ ಅಂತ ಹೇಳಿ ಅನುರಾಧ ಟೀಚರ್ ಕೂಡ ಪಾಪಮ್ಮಜ್ಜಿಗೆ ಹೇಳಿದಾಗ ಪಾಪಮ್ಮಜ್ಜಿ ನಂಬಿಕೆ ಮತ್ತಷ್ಟು ದಟ್ಟವಾಗತ್ತ. ಇಲ್ಲಿ ಸಾಹಿತ್ಯ ಜೊತೆ ಅರುಂಧತಿ ವಿಷಯನ ಹೇಳ್ಬಿಡೋಣ ಅಂತ ಯೋಚನೆ ಮಾಡ್ಕೊಂಡಿದ್ದೆ ಸಾಹಿತ್ಯ ಸೆರಗನ್ನ ಎಳಿತಾರೆ. ಆಗ ಸಾಹಿತ್ಯ ಪಾಪಮ್ಮಜ್ಜಿ ಸರ್ಗೆ ಹೇಳಿದ್ರು ಅನ್ಕೊಂಡಿದ್ದೆ, ಈ ಕಡೆ ಅರುಂಧತಿ ಎಂಟ್ರಿ ಕೊಟ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಏನನ್ನೂ ಕೂಡ ಮಾತಾಡದೆ ಪಾಪಮ್ಮಜ್ಜಿ ಕೈಕಾಲೇ ಆಡ್ತಿಲ್ಲ ಅನ್ನೋ ರೀತಿ ನಟಿಸ್ಬಿಡ್ತಾರೆ. ಏನಾಯ್ತು ಸಾಹಿತ್ಯ ಅಂದಾಗ ಪಾಪಮ್ಮಜ್ಜಿ ಹಿಡಿದು ಎಳ್ದಾಗಾಯ್ತು, ಆದ್ರೆ ವೀಲ್ ಚೇರ್ಗೆ ಸಿಕ್ಕಾಕೊಂಡಿತ್ತು. ಆದ್ರೆ ಪಾಪಮ್ಮ ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ಇದು ಸತ್ಯ ಆಗತ್ತೆ, ನೀವು ಹುಷಾರಾಗ್ತೀರಾ ಅಂತ ಹೇಳಿ ಸಾಹಿತ್ಯ ಹೋಗ್ತಾಳೆ. ಬಟ್ ಇಲ್ಲಿ ಪಾಪಮ್ಮ ನೀನು ಯಾವುದೇ ಕಾರಣಕ್ಕೂ ಕೂಡ ಸರಿ ಹೋಗೋದಿಲ್ಲ, ಏನು ಧೈರ್ಯ ಬಂದ್ಬಿಟ್ಟಿದೆ ನಿನಗೆ, ಯಾಕಿಷ್ಟು ಧೈರ್ಯ, ಸಾಹಿತ್ಯ ಇದ್ದಾಳೆ ಅಂತಾನ, ಅವಳು ಏನು ಮಾಡ್ಕೊಳಕ್ಕಾಗತ್ತೆ ನನ್ನ ಮುಂದೆ, ಅವಳು ಒಂದು ಸಣ್ಣ ತೃಣ ಸಮಾನ, ಅವಳ ಕಥೆಯನ್ನ ಹೀಗೆ ಹೊಸ್ಕಾಕಿ ಮುಗಿಸ್ಬಿಡ್ತೀನಿ, ಏನು ಕೈ ಕಾಲು ಬಂದ್ಬಿಟ್ರೆ ನಾನು ಹೇಳ್ಬಿಡ್ತೀನಿ ಸತ್ಯ ಅಂತ ಅನ್ಕೊಂಡಿದ್ದೆ, ಅದು ನಿನ್ನ ಭ್ರಮೆ, ಯಾಕಂದರೆ ಯಾವುದೇ ಕಾರಣಕ್ಕೂ ಕೂಡ ನೀನು ಹುಷಾರಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅರುಂಧತಿ ಹೇಳ್ತಾರೆ. ಆದರೆ ಇಲ್ಲಿ ಪಾಪಮ್ಮಜ್ಜಿ ಮಾತ್ರ ಮನಸ್ಸಲ್ಲೇ ಖುಷಿ ಪಡಬೇಡ ಅರುಂಧತಿ, ಖಂಡಿತ ಸಾಹಿತ್ಯ ಇದ್ದಾಳೆ, ಅವಳು ಈ ಮನೇನ ಕಾಪಾಡೇ ಕಾಪಾಡ್ತಾಳೆ ಅಂತ ದೃಢವಾಗಿ ವಿಶ್ವಾಸವನ್ನ ಇಟ್ಕೋತಾರೆ. ತದನಂತರ ಈ ಕಡೆ ಕರ್ಣ ಮತ್ತೆ ಸಾಹಿತ್ಯ ನಡುವೆ ಬಿಗ್ ಚಾಲೆಂಜ್ ಇದೆ. ಇಲ್ಲಿ ಕರ್ಣಂಗೆ ಕೋಪ ಬರುತ್ತೆ ಅಂತ, ಸಾಹಿತ್ಯಗೆ ಕೋಪ ಬರುತ್ತೆ ಅಂತ ಇಬ್ರು ಕೂಡ ಕೋಪ ಕೋಪ ಅಂತ ಅನ್ಕೊಂಡಿದ್ದೆ ನಿಜವಾಗ್ಲೂ ಖುಷಿ ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಈ ಕಡೆ ಕರ್ಣ ಸೋಲ್ಬಾರ್ದು ಅಂತ ಅನ್ಕೊಂಡಿದ್ದೆ, ತನ್ನ ಕೋಪ ಬಂದ್ರು ಕಂಟ್ರೋಲ್ ಮಾಡ್ಕೋತಿದ್ದಾನೆ. ಆ ಕಡೆ ಸಾಹಿತ್ಯ ಕೂಡ ಸೋಲ್ಬಾರ್ದು ಅನ್ಕೊಂಡು ಅವಳು ಕೋಪ ಬಂದ್ರು ಕಂಟ್ರೋಲ್ ಮಾಡ್ಕೋತಿದ್ದಾಳೆ. ಈ ಕಡೆ ಕರ್ಣಂಗೆ ಕೋಪ ಬರಬೇಕು, ಕರ್ಣ ಹೆದರ್ಕೋಬೇಕು ಅಂತ ದೆವ್ವ ರೀತಿ ರಾತ್ರಿ ಹೆದರ್ಸ್ಬಿಟ್ಟಿರ್ತಾಳೆ ಸಾಹಿತ್ಯ. ಈ ಕಡೆ ಕರ್ಣ ನನಗೆ ಹೆದರ್ಸ್ತೀರಾ ಅನ್ಕೊಂಡಿದ್ದೆ, ಅವ್ರ ಮುಖನ ರಾಕ್ಷಸಿ ಥರ ಬರೆದಿಟ್ಬಿಡ್ತಾರೆ. ಅದನ್ನ ನೋಡಿ ಮನೆಯವರೆಲ್ಲ ಖುಷಿ ಖುಷಿಯಿಂದ ಕೇಕೆ ಹಾಕಿ ನಗ್ತಾರೆ. ಇದನ್ನ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಸಾಹಿತ್ಯನೇ ಹೇಳಿ ಮಾವನ್ನ ಮತ್ತೆ ಮಗನ ಜೊತೆಲಿ ನಿಲ್ಲಿಸಿ ಜೊತೆಗೆ ಎಲ್ಲರೂ ಸೇರ್ಕೊಂಡು ಸೆಲ್ಫಿ ತಗೋತಾರೆ. ಇದರಿಂದಾಗಿ ಮಾವಂಗೆ ತುಂಬ ಖುಷಿಯಾಗಿದೆ. ಸಾಹಿತ್ಯ ಹತ್ರ ಬಂದಿದೆ, thanks ಅಮ್ಮ ಸಾಹಿತ್ಯ, ನನ್ನ ಮಗ ನನ್ನ ಜೊತೆ ಮಾತಾಡೋದೇ ಕಷ್ಟ, ಅಂಥದ್ರಲ್ಲಿ ನನ್ನ ಜೊತೆ ಖುಷಿಯಿಂದ ಸೆಲ್ಫಿ ತಗೊಂಡ ಅದು ಎಷ್ಟು ಖುಷಿ ಆಯಿತು ಗೊತ್ತಾ ಅಂದಾಗ, ಅಯ್ಯೋ ಮಾವ ಅದರಲ್ಲಿ ಏನಿದೆ, ಖಂಡಿತವಾಗ್ಲೂ ಇನ್ನು ಮುಂದೆ ಇದೇ ರೀತಿ ಖುಷಿ ಖುಷಿ ಎಲ್ಲ ಇರತ್ತೆ, ಎಲ್ಲರೂ ಖುಷಿ ಖುಷಿಯಿಂದ ಇರ್ತೇವೆ, ಈ ಮನೆ ನಗ್ನಗ್ತಾ ಇರತ್ತೆ ಅಂತ ಹೇಳಿದಾಗ, ಪಾಪಮ್ಮ ಇದ್ದಾಗ ಎಲ್ಲ ಕೂಡ ಹಾಗೆ ನೋಡ್ಕೋತಿದ್ರು, ಆದರೆ ಈಗ ಎಲ್ಲರೂ ಅವ್ರದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿದ್ದಾರೆ ಅಂದಾಗ, ಖಂಡಿತ ಮಾವ ನೀವೇನು ಯೋಚನೆ ಮಾಡಬೇಡಿ, ಮೊದಲಾಗೆ ಈ ಮನೆ ಹಾಗೆ ಆಗತ್ತೆ ಅಂತ ಸಾಹಿತ್ಯ ವಿಶ್ವಾಸವನ್ನ ಕೊಡ್ತಾಳೆ. ತದನಂತರ ಆ ಮನೆಗೆ ರಾಜೇಂದ್ರ ಪ್ರಸಾದ್ ಅವರು ಆ ಬಾಬಾನ ಕರ್ಕೊಂಡು ಬರ್ತಾರೆ. ಯಾರು ಅನುರಾಧ ಅವ್ರಿಗೆ ಸಾಹಿತ್ಯನ ಕಣ್ಣನ್ ಜೊತೆ ಮದುವೆ ಮಾಡಿಸ್ಬೇಕು, ಅದು ವಿಧಿ ಲಿಖಿತ ಅಂದಿದ್ರು. ಅರುಂಧತಿಗೆ ಸೇಡಿನ ಕಿಚ್ಚನ್ನ ಇಟ್ಕೊಂಡಿದ್ರು, ಆ ಸೇಡು ಗೆಲ್ಲೋದಿಲ್ಲ, ಅದು ಆರ್ಸೋಕೆ ಬ್ರಹ್ಮಾಸ್ತ್ರನೇ ಮನೆಗೆ ನುಗ್ಗಿದೆ ಅಂತ ಹೇಳಿದ್ರು. ಅದೇ ಬಾಬಾ ಮನೆಗೆ ಎಂಟ್ರಿ ಕೊಡ್ತಾರೆ. ಇತ್ತ ಕಡೆ ಅರುಂಧತಿ ಅವರು ಆ ಬಾಬಾನ ನೋಡ್ತಿದ್ದಾಗೆ ಶಾಕ್ ಆಗತ್ತೆ. ಈ ಕಡೆ ರಾಜೇಂದ್ರ ಪ್ರಸಾದ್ ಅವರು ಇವರ ಒಂದು ಮಾತುಗಳು ಇಷ್ಟ ಆದವು. ಅವರು ಭಜನೆ ಮಾಡ್ತಿದ್ರು, ಒಂದಷ್ಟು ತಿಳಿ ಮಾತುಗಳನ್ನ ಹೇಳಿದ್ರು. ಅದೇ ಕಾರಣಕ್ಕೆ ಪಾಪಮ್ಮಜ್ಜಿಗೆ ಅವರ ಆಶೀರ್ವಾದ ಸಿಗ್ಲಿ, ಅಂಥವ್ರು ನಮ್ಮನೆಗೆ ಬರಲಿ ಅಂತ ಹೇಳಿ ಕರ್ಕೊಂಡು ಬಂದೆ ಅಂತ ಹೇಳ್ತಾರೆ. ನೀವು ಯಾವ್ದಕ್ಕೋ ಕರ್ಕೊಂಡು ಬಂದ್ರಿ, ಬಟ್ ಭಗವಂತ ಯಾವ್ದಕ್ಕೋ ಕಳ್ಸಿದಾನೆ ಅಂತ ಅರುಂಧತಿನ ನೋಡ್ತಿದ್ದಾಗೆ ಬಾಬಾ ಹೇಳ್ಬಿಡ್ತಾರೆ. ಇತ್ತ ಕಡೆ ಸಾಹಿತ್ಯ ಪಾಪಮ್ಮಜ್ಜಿನ ಕರ್ಕೊಂಡು ಬರ್ತಿದ್ದಾಗೆ ಪಾಪಮ್ಮಜ್ಜಿ ತಲೆ ಮೇಲಿಟ್ಟು ಆಶೀರ್ವಾದವನ್ನ ಮಾಡ್ತಾರೆ. ನೀನೇನು ಯೋಚನೆ ಮಾಡಬೇಡ ತಾಯಿ, ಖಂಡಿತ ನೀನು ಗೆಲುವಾಗ್ತೀಯ, ನಿನ್ನ ಮನಸ್ಸಲ್ಲಿರುವ ಕನಸು ಖಂಡಿತ ಈಡೇರುತ್ತೆ, ನೀನೇನು ಗಾಬರಿ ಆಗಬೇಕಾಗಿಲ್ಲ, ನಿನ್ನ ಭಯವನ್ನು ನೀಗಿಸೋದಕ್ಕೆ ಖಂಡಿತ ಶಕ್ತಿ ಬಂದಿದೆ, ಎಲ್ಲವನ್ನ ಕೂಡ ಪರಿಹರಿಸುತ್ತೆ. ಖಂಡಿತ ಈ ಮನೆ ಕತ್ತಲು ಕವ್ದಿರೋದಕ್ಕೆ ಕತ್ತಲನ್ನ ಸರಿಸಿ ಬೆಳಕನ್ನ ತರೋ ಸಮಯ ಬಂದದ್ದಾಗಿದೆ, ಯೋಚನೆ ಮಾಡಬೇಡ, ನೀನು ಆದಷ್ಟು ಬೇಗ ಗೆಲುವಾಗ್ತೀಯ ಅಂತ ಹೇಳಿ ಆಶೀರ್ವಾದವನ್ನ ಮಾಡ್ತಾರೆ. ತದನಂತರ ಈ ಮನೆ ಹಿರಿ ಸೊಸೆ ಆರತಿಯನ್ನ ಬೆಳಗಬೇಕು ದೇವ್ರ ಮನೆಯಲ್ಲಿ ಅಂತ ಹೇಳಿದಾಗ ಆ ಸಾಹಿತ್ಯನ ಆರ್ತ ಬೆಳಗಿ ಅಂತ ಹೇಳಿ ಹೇಳ್ತಾರೆ. ಬಟ್ ಈ ರೀತಿ ಬೆಳಗತ್ರಾಗತ್ತೆ, ಚಿನ್ನ ಒಡವೆ ಏನೂ ಇಲ್ವಾ ಸೊಸೆಗೆ, ಅದನ್ನ ಹಾಕ್ಸಿ ಬೆಳಗಿಸಿ ಅಂತ ಹೇಳಿದಾಗ ಈ ಕಡೆ ಅರುಂಧತಿಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಸಾಹಿತ್ಯನ ಕರ್ಕೊಂಡು ಹೋಗಿ ಒಡವೆಗಳನ್ನ ಕೊಡ್ತಾರೆ. ಇದೆಲ್ಲ ಯಾಕತ್ತೆ ನನಗೆ ಅಂತ ಸಾಹಿತ್ಯ ಕೇಳಿದಾಗ, ಇದೆಲ್ಲ ನಿನಗೆ ಸೇರ್ಬೇಕಾಗಿರೋದು ಅಲ್ವಾ ಸಾಹಿತ್ಯ, ತಗೋ ಅಂತ ಹೇಳಿ ರೆಡಿ ಮಾಡಿ ಅವರೇ ಕರ್ಕೊಂಡು ಬರ್ತಾರೆ. ಈ ಕಡೆ ಬೇಕು ಅಂತಾನೆ ಇದೆಲ್ಲನೂ ಕೂಡ ಬಾಬಾ ಮಾಡ್ತಿದ್ದಾರೆ. ತದನಂತರ ಸಾಹಿತ್ಯ ಕೈಯಿಂದ ದೇವ್ರ ಮನೆಯಲ್ಲಿ ದೇವರಿಗೆ ಆರತಿಯನ್ನ ಬೆಳಗಿಸಿ ಎಲ್ರಿಗೂ ಕೂಡ ಆರತಿ ಕೊಡೋದಕ್ಕೆ ಹೇಳ್ತಾರೆ. ನಂತರ ದೊಡ್ಡವರ ಆಶೀರ್ವಾದ ತಗೋಮ ಅಂದಾಗ ಸಾಹಿತ್ಯ ಅರುಂಧತಿಯ ಆಶೀರ್ವಾದವನ್ನ ತಗೊಳಕ್ ಹೋದ್ರೆ ಸುಮ್ಮನೆ ಹಿಂಗ್ ಮುಟ್ಬಿಡ್ತಾರೆ ಅರುಂಧತಿ. ಆಶೀರ್ವಾದ ಮಾಡೋದು ಹೇಗೆ ಅಂತ ಗೊತ್ತಿಲ್ವಾ ತಾಯಿ, ಇಷ್ಟು ದೊಡ್ಡವರಾಗಿದ್ದೀರಾ, ಖಂಡಿತ ಸೊಸೆಗೆ ಹೇಗೆ ಆಶೀರ್ವಾದ ಮಾಡಬೇಕು, ಮಾಡಿ ಹೇಳ್ತೀನಿ ಅಂತ ಹೇಳಿ ಇಲ್ಲಿ ನಿನ್ನ ಮನಸ್ಸಿನಲ್ಲಿರ್ತಕ್ಕಂಥ ಇಚ್ಛೆಗಳು ಈಡೇರಲಿ, ಈ ಮನೆಯಲ್ಲಿ ಇರ್ತಕ್ಕಂಥ ದುಷ್ಟ ಶಕ್ತಿಗಳು ಸಂಹಾರ ಆಗಲಿ, ಅವುಗಳನ್ನು ಸಂಹಾರ ಮಾಡ್ತಕ್ಕಂಥ ಶಕ್ತಿ ನನಗೆ ಕೊಡಲಿ, ದುಷ್ಟತೆಯನ್ನು ದೂರ ಮಾಡಿ ಶಿಷ್ಟತೆಯನ್ನು ರಕ್ಷಿಸಿ ಮನೆಯಲ್ಲಿ ಬೆಳಕನ್ನು ಬೆಳಗಿಸ್ತೀನಿ, ಆ ಒಂದು ಶಕ್ತಿ ನನಗೆ ದಯಪಾಲಿಸ್ಲಿ ಅಂತ ಹೇಳಿ ಇಲ್ಲಿ ಅರುಂಧತಿ ಕೈಯಿಂದಾನೇ ಸಾಹಿತ್ಯಗೆ ಆಶೀರ್ವಾದವನ್ನ ಮಾಡಿಸ್ತಾರೆ. ಈ ಕಡೆ ಅರುಂಧತಿಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಆಶೀರ್ವಾದವನ್ನ ಮಾಡಲೇಬೇಕಾಗಿದೆ. ಅರುಂಧತಿ ಕೂಡ ಆಶೀರ್ವಾದ ಮಾಡ್ತಾರೆ. ತದನಂತರ ಗುರುಗಳ ಆಶೀರ್ವಾದವನ್ನ ಕೂಡ ಸಾಹಿತ್ಯ ತಗೊಂಡಾಗ, ಖಂಡಿತ ಮಗಳೇ, ಒಳ್ಳೆ ಮನಸ್ಸಿದೆ ನಿನಗೆ, ಒಳಿತನ್ನ ಇಟ್ಕೊಂಡಿರ್ತಕ್ಕಂಥ ನಿನಗೆ ಎಂದೂ ಕೂಡ ಒಳಿತೆ ಆಗತ್ತೆ, ನೀನು ಅನ್ಕೊಂಡಿರ್ತಕ್ಕಂಥದ್ದು ಖಂಡಿತ ಹಾಗೆ ಆಗತ್ತೆ, ಯೋಚನೆ ಮಾಡಬೇಡ. ಸಾಕಷ್ಟು ಅಡೆತಡೆಗಳು ಬರುತ್ತೆ, ಬಟ್ ಅದೆಲ್ಲವನ್ನ ಕೂಡ ಮೆಟ್ಟಿ ನಿಂತು ಸತ್ಯವನ್ನ ದರ್ಶನ ಮಾಡು, ಖಂಡಿತ ಎಲ್ಲ ಕೂಡ ಸಾಧ್ಯ ಆಗತ್ತೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಅರುಂಧತಿಗೆ ನನ್ನ ಕೈಯಿಂದಾನೇ ಆಶೀರ್ವಾದ ಮಾಡಿಸಿದ್ನಲ್ಲ ಈ ಬಾಬಾ ಅಂತ. ಜೊತೆಗೆ ಈತ ಕಡೆ ಎಲ್ಲರೂ ಕೂಡ ಬೆಳದಿಂಗಳ ರಾತ್ರಿಯಲ್ಲಿ ಎಲ್ಲರೂ ಜೊತೆ ಕುತ್ಕೊಂಡು ಕೈ ತುತ್ತನ್ನ ತಿಂತ ಸಂಭ್ರಮದಿಂದ ಟೈಮನ್ನು ಸ್ಪೆಂಡ್ ಮಾಡ್ತಾರೆ. ಇದ್ಯಾವುದು ಕೂಡ ಅರುಂಧತಿಗೆ ಇಷ್ಟ ಆಗೋದೇ ಇಲ್ಲ. ಜೊತೆಗೆ ಈ ಕಡೆ ಫೈನಲಿ ಕರ್ಣ ಆ ಒಂದು ಕೋಪದ ಚಾಲೆಂಜಲ್ಲಿ ಸೋಲ್ತಾರೆ, ಸಾಹಿತ್ಯ ಗೆಲ್ತಾರೆ. ಆ ಒಂದು ಚಾಲೆಂಜಲ್ಲಿ ಸೋತಿದ್ದೆ ಫ್ರಸ್ಟ್ರೇಟ್ ಆಗಿಬಿಡ್ತಾರೆ ಕರ್ಣ. ಇದೆಲ್ಲದಕ್ಕೂ ಕೂಡ ಒಂದು ಕಡೆ ಆದರೆ ಮಗುದೊಮ್ಮೆ ಇಡೀ ಫ್ಯಾಮಿಲಿ ಎಲ್ಲರೂ ಕೂಡ ಒಟ್ಟಿಗೆ ಫೋಟೋ ತೆಗೆಸ್ಕೋಬೇಕು ಅಂತ ಫೋಟೋಗ್ರಾಫರ್ನ ಕರೆಸಿದ್ದಾರೆ. ಎಲ್ಲರೂ ಕೂಡ ಒಟ್ಟಿಗೆ ನಿಂತು ಫೋಟೋ ತೆಗೆಸ್ಕೋಬೇಕಾಗಿದೆ. ಈ ಕಡೆ ಪಾಪಮ್ಮಜ್ಜಿನ ಕರ್ಕೊಂಡು ಬನ್ನಿ ಅಂತ ಹೇಳಿದಾಗ ಸಾಹಿತ್ಯ ಹೋಗ್ತೀನಿ ಅಂದರೆ ಅರುಂಧತಿ ನಾನೇ ಹೋಗ್ತೀನಿ ಅಂತ ಹೇಳಿ ಪಾಪಮ್ಮಜ್ಜಿನ ಕರೆದುಕೊಂಡು ಬರೋಕೆ ಹೋಗಿದ್ದಾರೆ. Because ಇದನ್ನ ನಡೆಸಬಾರ್ದು, ಇದನ್ನ ಹಾಳು ಮಾಡಬೇಕು ಅನ್ನೋದೇ ಅರುಂಧತಿಯ ಇಂಟೆನ್ಷನ್ ಆಗಿದೆ. ಹಾಗಾಗಿ ಪಾಪಮ್ಮಜ್ಜಿನ ಕರ್ಕೊಂಡು ಬರ್ತಾ ಈ ಮನೇಲಿ ಸುಖ ಸಂಭ್ರಮ ನೆಲೆಸ್ತಿದೆ ಅಂತ ಖುಷಿ ಪಡ್ತಿದ್ಯಾ ಪಾಪಮ್ಮ? ಯಾವುದೇ ಕಾರಣಕ್ಕೂ ಅದು ಆಗೋದಿಲ್ಲ. ಯಾಕಂದ್ರೆ ನಿನ್ನ ಕಥೆಯನ್ನ ಮುಗಿಸದೆ ಎಲ್ಲದಕ್ಕೂ ಕೂಡ ತಣ್ಣೀರರ್ಚಿ ಮನೇನ ಸ್ಮಶಾನ ಮಾಡ್ತೀನಿ ಅಂತ ಹೇಳಿ ಅರುಂಧತಿ ಪಾಪಮ್ಮಜ್ಜಿನ ಕೈ ಬಿಟ್ಟು ವೀಲ್ ಚೇರ್ ಜಾರೋಗೋ ಹಾಗೆ ಮಾಡೇ ಬಿಡ್ತಾರೆ. ಈ ಕಡೆ ಪಾಪಮ್ಮ ವೀಲ್ ಚೇರ್ ಮೇಲೆ ಕುತ್ಕೊಂಡಿದ್ದಾರೆ, ಕೈ ಕಾಲು ಆಡ್ತಿಲ್ಲ. ಈ ಕಡೆ ವೀಲ್ ಚೇರ್ ಹೋಗ್ತಾ ಇದೆ ಹೋಗ್ತಾ ಇದೆ. ಫೈನಲಿ ಇನ್ನೇನು ಪಾಪಮ್ಮ ಬಿದ್ದೇ ಬಿಟ್ರು. ಆಗಿದ್ರೆ ಪಾಪಮ್ಮ ಬಿದ್ದು ಬಿಟ್ರು ಅಥವಾ ಸಾಹಿತ್ಯ ಬಂದಿದ್ದೆ ಪಾಪಮ್ಮನ ಸೇವ್ ಮಾಡಿಲ್ಲ? ಖಂಡಿತ ಸಾಹಿತ್ಯನೇ ಬಂದು ಪಾಪಮ್ಮನ ಸೇವ್ ಮಾಡ್ತಾಳೆ. ಅರುಂಧತಿ ಪ್ಲಾನ್ ಉಲ್ಟಾ ಹೊಡೆದ. ಇಡೀ ಕುಟುಂಬ ಖುಷಿ ಖುಷಿಯಿಂದ ನಗ್ನತ್ರ ಒಂದು ತುಂಬಿದ ಕುಟುಂಬದ ಫೋಟೋವನ್ನ ಕೂಡ ತೆಗೆಸ್ಕೊಳ್ಳುತ್ತೆ. ಹಾಗಿದ್ರೆ ಇಂಡೈರೆಕ್ಟ್ ಆಗಿ ಆಲ್ರೆಡಿ ಸಾಹಿತ್ಯ ಅರುಂಧತಿ ವಿರುದ್ಧ ಫೈಟ್ ಮಾಡೋಕೆ ಶುರು ಆಗಿದ್ದಾಳೆ. ಅರುಂಧತಿಗೆ ಆಲ್ರೆಡಿ ಸಾಹಿತ್ಯ ಟಕ್ಕರ್ ಕೊಡ್ತಿದ್ದಾಳೆ. ಇದೆಲ್ಲದಕ್ಕೂ ಕೂಡ ಅರುಂಧತಿ ಉತ್ತರ ಕೊಡ್ಲಿಕ್ಕೆ ಆಗತ್ತಾ? ಪ್ರತಿ ಬಾರಿ ಸೋಲ್ತಿರೋ ಅರುಂಧತಿ ಸಾಹಿತ್ಯ ಮುಂದೆ ಗೆಲ್ತಾರ? ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.